ಬಹಳ ಸುಂದರ ತಾಣವಾದ ಅಜ್ಜಪ್ಪನಹಳ್ಳಿಯಲ್ಲಿ ಅರೆ ಆಂಜನೇಯ ಸ್ವಾಮಿಗಳು ನೆಲೆ ನಿಂತಿದ್ದಾರೆ. ಅರೆ ಅಂದರೆ ಬಂಡೆ, ಬಂಡೆಯ ಮೇಲೆ ನಿಂತಿರುವಂತಹ ಆಂಜನೇಯ ಸ್ವಾಮಿ. ಆದ್ದರಿಂದ ಇದಕ್ಕೆ ಅರೆ ಆಂಜನೇಯ ಸ್ವಾಮಿಯ ದೇವಸ್ಥಾನ ಅಂತ ಸುಪ್ರಸಿದ್ಧವಾಗಿದೆ. ಆಷಾಢ ಮಾಸದ ಪ್ರಥಮ ಏಕಾದಶಿ ಹಾಗೂ ದ್ವಾದಶಿಗಳಂದು ವಿಶೇಷವಾದ ಜಾತ್ರಾ ಮಹೋತ್ಸವ ಈ ಆಂಜನೇಯ ಸ್ವಾಮಿಗೆ ನಡೆಯುತ್ತೆ. ವಿಜೃಂಭಣೆಯಿಂದ ನಡೆಯುವಂತಹ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ದೇಶದ ನಾನಾ ಮೂಲೆಗಳಿಂದ ಭಕ್ತಾದಿಗಳು ಬಂದು ಪಾಲ್ಗೊಳ್ತಾರೆ. ಅಜ್ಜಪ್ಪನಹಳ್ಳಿ ತುಮಕೂರು ಜಿಲ್ಲೆ ತುಮಕೂರು ತಾಲೂಕಿನಲ್ಲಿ ಸ್ವಾಂದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುತ್ತೆ. ಇಲ್ಲಿ ನೋಡ್ತಾ ಇರೋದು ಕರಿಯಣ್ಣ ಮತ್ತು ಕೆಂಚಣ್ಣನ ಮೂರ್ತಿಗಳು. ಇಲ್ಲಿನ ಆಂಜನೇಯ ಸ್ವಾಮಿ ಮೂರ್ತಿಯು ಎತ್ತರದ ನಿಲುವನ್ನು ಹೊಂದಿದ್ದು ಅಭಯ ಹಸ್ತದಿಂದ ಬರುವಂತಹ ಭಕ್ತಾದಿಗಳನ್ನು ಅನುಗ್ರಹಿಸುತ್ತಿದ್ದಾನೆ ಎನ್ನುವಂತೆ ತೋರುತ್ತದೆ. ದೇವಸ್ಥಾನಕ್ಕೆ ಬರುವ ಭಕ್ತರು ಹಣ್ಣು ಕಾಯಿಯನ್ನು ತಂದು ಭಗವಂತನಿಗೆ ನೈವೇದ್ಯ ಮಾಡಿ ತೃಪ್ತರಾಗುತ್ತಾರೆ ನೋಡಿ.
ಧರ್ಮ ಪ್ರವೃತ್ತಂ ಶ್ರೀರಾಮ ಪಾರ್ಶ್ವವಾದರಿಂದ ಆಂಜನೇಯ ಸ್ವಾಮಿ.
ಅರೆ ಆಂಜನೇಯ ಸ್ವಾಮಿ, ನಿಮ್ಮ ಪಂಚಮುಖಿ ಆಂಜನೇಯ ಸ್ವಾಮಿ ಅದು ನಿಮ್ಮದು. ಹಾ, ನಿಮ್ದು ಅರೆ ಆಂಜನೇಯ ಪಂಚಮಿ ಎರಡೂ ದೇವರದ್ದು ನಾವು ಕೃಪಾ ಆಶೀರ್ವಾದ ಬೇಕು. ಹಾ, ಹೌದಾ? ಅವ ಅನ್ನ ಕೊಡ್ತಾ ಇದ್ದಾನೆ, ಇವ ನಿಮಗೆ ಹರ್ಸ್ಕೊಂಡು ನಿಮ್ಮ ಹತ್ರ ನಿಮ್ಮ ಆಶೀರ್ವಾದ ಮಾಡ್ತಾ ಇದ್ದಾನೆ.
ಖಂಡಿತ ಖಂಡಿತ.
ಸರಿ.
ಮಮ ಭಾಗವತ
ಭಾರ್ಗವ
ಲಕ್ಷ್ಮೀಕಾಂತಾಚಾರ್ಯ
ಆಚಾರ್ಯ ಶರ್ಮಣ ನಾಮಧೇಯ.
ಪ್ರತಿನಿತ್ಯವೂ ಭಗವಂತನಿಗೆ ಪೂಜಾ ಕೈಂಕರ್ಯಗಳು ನೆರವೇರ್ತಾ ಇದೆ. ಈ ದೇವಸ್ಥಾನದಲ್ಲಿ ಸೀತಾ ಲಕ್ಷ್ಮಣ ಸಮೇತ ರಾಮಚಂದ್ರನ ವಿಗ್ರಹಗಳು ಸಹ ಇವೆ.
ಇಲ್ಲಿ ನೋಡ್ತಾ ಇರುವಂಥದ್ದು ಆಂಜನೇಯ ಸ್ವಾಮಿಯ ವಿಗ್ರಹ ಮೂರ್ತಿ. ಈ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಒಂದು ವಿಶೇಷವಾದಂತಹ ಆಚರಣೆಯನ್ನು ಭಕ್ತಾದಿಗಳು ಮಾಡ್ಕೊಂಡು ಬಂದಿದ್ದಾರೆ. ಅದು ಏನಂತ ಅಂದರೆ ಪಲ್ಲದ ಆರತಿ ಅಂತ ಅಂದ್ಬಿಟ್ಟು ದೊಡ್ಡದಾದಂತಹ ಪಲ್ಲದಲ್ಲಿ 50 ಸೇರುಗಳಷ್ಟು ಪ್ರಸಾದವನ್ನು ಮಾಡಿ ಅದರಲ್ಲಿ ದೀಪವನ್ನು ಹಚ್ಚಿ ಪಲ್ಲದ ಆರತಿಯನ್ನು ಮೊದಲಿಗೆ ದೇವರಾಯ ದುರ್ಗದ ಅಂದರೆ ದೇವರಾಯನ ದುರ್ಗದ ನರಸಿಂಹಸ್ವಾಮಿಗಳಿಗೆ ಅರ್ಪಿಸಿ ನಂತರ ಏನು ಅರೆ ಆಂಜನೇಯ ಸ್ವಾಮಿಗೆ ನಿವೇದನೆಯನ್ನು ಮಾಡ್ತಾರೆ.
ಯಜಮಾನ್ರೆ, ಇದರ ವಿಶೇಷ ಏನಂತ ಹೇಳ್ತೀರಾ?
ಮೇಡಮ್ ಅವರೇ, ಇದು ಏಕಾದಶಿಲಿ ಪಲ್ಲದಾರ್ತಿ. ಇದು ಹಾ, ಪಲ್ಲದಾರ್ತಿ ಏಕಾದಶಿಲಿ.
ಪಲ್ಲದ ಆರತಿ. ಇದು ಪಲ್ಲ.
ಇದು ಪಲ್ಲ.
ಪಲ್ಲ.
ಆಮೇಲೆ ನಾಳೆಯಿಂದ
ಏನ್ರಿ
ಹೇಳಿ, ವಿಶೇಷ ಏನು ಹೇಳಿ ಸರ್.
ವಿಶೇಷ ಏನು ನರಸಿಂಹಸ್ವಾಮಿದು ಇದು ಮೊದಲನೇ ಆರತಿ.
ಬಹಳ ದಿವಸದಿಂದ ಪಲ್ಲಕ್ಕಿ ಆರತಿ ಅಂತ ದೊಡ್ಡರ ಸೇವೆ ಅಂತ ಹೇಳಿ ಸ್ವಾಮಿ ಮಾಡ್ತಾ ಇದ್ದೀವಿ ದೇವರಾಯನ ದುರ್ಗಕ್ಕೆ. ಇನ್ನು ಇವನು ಮೊದ್ಲು ಇವನ್ಗೆ ಒಪ್ಸಿ ಆದ್ಮೇಲೆ ಇನ್ನು ತಗೊಂಡೋಗಿ ತಿರ್ಗಾ ಆ ಸ್ವಾಮಿಗೆ ಇಕ್ಕಿ ಅಲ್ಲಿ ಚಿಕ್ಕ ಅವನ್ಗೆ ಒಪ್ಪಿಸ್ಬೇಕಿದ. ಇಲ್ಲಿ ಎತ್ಕೊಂಡು ಹೋಗ ಏನು ಇನ್ನು ಅಳ್ಳಾಡ್ಸಂಗಿಲ್ಲ, ಕದಲ್ಸಂಗಿಲ್ಲ. ಹೆಂಗೈತೆ ಹಂಗೆ ತನಕ ಅಲ್ಲಿ ಮಡಿಗ್ಬಿಟ್ಟು ತಿರ್ಗಾ ಅಲ್ಲಿ ಸ್ವಾಮಿಗೆ ಒಪ್ಪಿಸ್ಬೇಕಲ್ಲಿ. ದೊಡ್ಡವ್ರಿಗೆ ಅಣ್ತಮ್ಮದಿರಿಗೆ ಈ ಮಾಡಿದ್ದೆಲ್ಲ ಮೊಟ್ಟ ಮೊದಲು ಇವರಿಗೆ ಒಪ್ಸೋದು ನರಸಿಂಹಸ್ವಾಮಿಗೆ. ಇವನಾದ್ಮೇಲೆ ಅಲ್ಲಿ ಒಪ್ಸೋದು.
ದೇವರಾಯನ ದುರ್ಗದ ನರಸಿಂಹಸ್ವಾಮಿಗೆ ಫಸ್ಟ್.
ದೇವರಾಯನ ದುರ್ಗಕ್ಕೆ ಇದು. ಯಾವತ್ತೋ ಯಾವ್ದೋ ಕಾಲದಲ್ಲಿ ಇಲ್ಲಿ ಹೋಗ್ತಿದ್ರು ಅಂತ ನಾವಲ್ಲಿ ದೇವರಾಯನ ದುರ್ಗಕ್ಕೆ ಹೋದಾಗ ಇಲ್ಲಿ ಸ್ವಾಮಿ ತಲಾಕ್ಬಿಟ್ಟು ಮನೆ ಮಾಡಿ ನಮ್ಮ ಅಣ್ಣ ಆಮೇಲೆ ಮಾಡಿದ್ದ.
ಓ ನೋಡ್ರಿ, ನಮ್ ದೇಶನೇ ನಮ್ ದೇಶ. ಬೋಲೋ ಭಾರತ್ ಮಾತಾ ಕಿ, ಅರೆ ಆಂಜನೇಯ ಸ್ವಾಮಿ ಕಿ, ದೇವರಾಯ ದುರ್ಗ ನರಸಿಂಹ ಸ್ವಾಮಿ ಕಿ.
ದೇವಸ್ಥಾನದ ಹಿಂದೆ ಬೆಟ್ಟಗಳ ಸಾಲೇ ಇದೆ. ಅದೂ ಆಷಾಢ ಮಾಸ ಆಗಿರೋದ್ರಿಂದ ಈ ತುಂತುರು ಮಳೆಯಲ್ಲಿ ಮೋಡ ಕವಿದ ಬೆಟ್ಟಗಳನ್ನು ನೋಡೋದೇ ಒಂದು ಆಹ್ಲಾದಕರ.
ಇದು ಸ್ವಾಂದೇನಹಳ್ಳಿ ಬೆಟ್ಟ, ಹೌದಾ ಅಲ್ವಾ? ಮಧ್ಯದಲ್ಲಿರೋ ದೇವರಾಯನ ದುರ್ಗ ಅಲ್ವಾ? ಹ್ಞೂ.
ನೋಡಿ, ಅರೆ ಆಂಜನೇಯಸ್ವಾಮಿ ದೇವಸ್ಥಾನ, ಬೀರನ್ಕಲ್ ಬೆಟ್ಟ ಇದು. ಬೀರನ್ಕಲ್ ಬೆಟ್ಟ ಇದು. ಬಂಡೆ ನೋಡು, ಇದೆಲ್ಲ ಬಂಡೆ. ಬಂಡೆ ಮೇಲೆ ದೇವರು ಇರೋದ್ರಿಂದ ಅರೆ ಆಂಜನೇಯಸ್ವಾಮಿ ದೇವಸ್ಥಾನ.
ಬಿಡುವಾದಾಗ ಈ ಸುಂದರ ತಾಣವಾದ ಅಜ್ಜಪ್ಪನ ಹಳ್ಳಿಗೆ ಬಂದು ಆಂಜನೇಯ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊಳ್ತೇನೆ. ಎಲ್ಲರಿಗೂ ನಮಸ್ಕಾರ.